ಭಾರತ ಡಿಜಿಟಲ್ ಕ್ರಾಂತಿ ಹರಿಕಾರ, ದೇಶದ ಐಕ್ಯತೆ ಸಮಗ್ರತೆಗಾಗಿ ಶ್ರಮಿಸಿದ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಅವರ 33ನೇ ಪುಣ್ಯಸ್ಮರಣೆ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸಿದ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ಕಾಂಗ್ರೆಸ್ ಮುಖಂಡರಾದ ಸಂತೋಷ್ ಕುಮಾರ್, ಆದಿತ್ಯ ನಾಗೇಶ್, ಹರೀಶ್ ಬಾಬು ಮತ್ತು ಮಹಿಳಾ ಮುಖಂಡರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವಿಶೇಷವಾದ ದಿನ ಇವತ್ತು ನಮಗೆಲ್ರಿಗೂ. ಏಕೆ ಅಂತಂದರೆ ಅತಿ ಸಣ್ಣ ವಯಸ್ಸಿನಲ್ಲಿ 40 ವಯಸ್ಸಿಗೆಲ್ಲ ಅವರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥವ್ರು. ಇಡೀ ದೇಶದಲ್ಲೇ ಅತಿ ಕಿರಿ ವಯಸ್ಸಿನಲ್ಲಿ ಪ್ರಧಾನಮಂತ್ರಿ ಯಾರಾದರೂ ಆಗಿದ್ದರೆ ಅದು ರಾಜೀವ್ ಗಾಂಧಿ ಅವರು. ಅವರಷ್ಟು ಕೊಡುಗೆ ಬಹಳಷ್ಟಿದೆ. ಅವರು ಇದ್ದಂಥ, ಅವರು ಚುನಾವಣೆಗೆ ಅಂತ ಸ್ಪಂದಿಸಿದಂಥ ಸಮಯದಲ್ಲಿ 411 ಸೀಟ್ನ ಗೆದ್ದಿರ್ತಾರೆ. ಸೊ ಅಷ್ಟು ಆ ಥರ ಒಂದು ಅತಿ ಹೆಚ್ಚು ಸೀಟ್ನ ಪಡ್ಕೊಂಡಿರ್ತಕ್ಕಂಥವ್ರು. ಅದಾದಮೇಲೆ ಅವರು ದೇಶದಲ್ಲಿ ಯಾವತ್ತೇ ಆಗಲಿ ತಾನು ರಾಜಕೀಯಕ್ಕೆ ಬರಬೇಕು ಅಂತ ನೆನೆಸ್ದವರೇ ಅಲ್ಲ, ಪ್ರಧಾನಮಂತ್ರಿ ಆಗಬೇಕು ಅಂತ ನೆನೆಸ್ದವರೇ ಅಲ್ಲ. ಅವರು ಒಂದು ಪೈಲಟ್ ಆಗಿದ್ದವರು. ಪೈಲಟ್ ಆಗಿದ್ದು ಅವ್ರದ್ದು ಕನಸೇ ಬೇರೆ ಇತ್ತು. ಆದರೆ ಅಕಾಲಿಕವಾಗಿ ಅವ್ರ ತಾಯಿ ಮರಣ ಹೊಂದಿದ ನಂತರ ಅವ್ರಿಗೆ ಬೇರೆ ಆಪ್ಷನ್ ಇಲ್ಲದೆ ಅವರು ಮತ್ತೆ ರಾಜಕೀಯಕ್ಕೆ ಅವರು ಪ್ರವೇಶ ಮಾಡಬೇಕಾಯ್ತು. ಪ್ರವೇಶ ಮಾಡಿ ಅವರು ರಾಜಕೀಯಕ್ಕೆ ಬಂದಮೇಲೆ ಅವರು ತಗೊಂಡಂಥ ಕಾರ್ಯಕ್ರಮಗಳು, ನಿರ್ಧಾರಗಳು ಇವತ್ತು ನಾವು ಏನಾದರೂ ನಾವು ಸಂತೋಷವಾಗಿ ಬಡಬಗ್ಗರು ಒಂದು ಸ್ವಲ್ಪ ಏನೋ ಬಟ್ಟೆ ಹಾಕೊಂಡು ಓಡಾಡ್ತೀವಿ ಅಂತಂದ್ರೆ ಅದು ರಾಜೀವ್ ಗಾಂಧಿ ಅವರ ಕೊಡುಗೆ, ಇಂದಿರಾ ಗಾಂಧಿ ಅವರ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಏಕೆ ಅಂತಂದ್ರೆ ಇವತ್ತು ರಾಮರ ದೇವಸ್ಥಾನ ರಾಮ ರಾಮ ಅಂತೀರಿ, ಅಲ್ಲಿ ಬುನಾದಿ ಹಾಕಿದವರು, ಅದನ್ನ ಬೀಗ ಒರೆಸಿದವರು, ಬೀಗ ತೆಗೆಸಿ ಅಲ್ಲಿ ಪೂಜೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥವ್ರೆ ನಮ್ಮ ರಾಜೀವ್ ಗಾಂಧಿ ಅವರು. ಇದನ್ನ ಮರ್ತ್ಬಿಟ್ಟು ಇವತ್ತು ನಾವು ದೇವಸ್ಥಾನ ಕಟ್ಟಿದ್ವಿ, ನಾವು ದೇವಸ್ಥಾನ ಕಟ್ಟಿದ್ವಿ ಅಂತ ಕಟ್ಟದೇ ಇರೋ ದೇವಸ್ಥಾನಕ್ಕೆ ಅವರು ಪೂಜೆ ಮಾಡ್ಕೊಂಡಿದ್ದಾರೆ. ಅದು ನಾವು ಖಂಡಿಸ್ತೀವಿ ಅದನ್ನ. ತದನಂತರ ಇವತ್ತು ನಾವು ಏನು ಕಂಪ್ಯೂಟರ್ ಯುಗ ಅಂತ ನೋಡ್ತೀವಿ, ಆ ಕಂಪ್ಯೂಟರ್ ಯುಗದಲ್ಲಿ ಇವತ್ತು ನಮ್ಮ ದೇಶದಲ್ಲಿ ನಾವು ಇವತ್ತು IT BT ಇಷ್ಟು ಸೆಕ್ಟರ್ ಇಷ್ಟು ಚೆನ್ನಾಗಿ ಇಷ್ಟು ವಿಜೃಂಭಣೆಯಿಂದ ಮೆರಿತಾ ಇದ್ದಾರೆ ಇದೀವಿ ಅಂತಂದ್ರೆ ಅದಕ್ಕೆ ಕಾರಣಕರ್ತರು, ಬುನಾದಿ ಹಾಕಿದವರು ನಮ್ಮ ರಾಜೀವ್ ಗಾಂಧಿ ಅವರು.
ಕಂಪ್ಲೀಟ್ ಆಗಿರೋದು ತುಂಬ ಸಂಭ್ರಮದ ವಿಷಯ. ಇವತ್ತು ಹೆಣ್ಣು ಮಕ್ಕಳಿಗೆ ಬಹಳ ಅನುಕೂಲಕರವಾಗಿದೆ. ಈಗ ಬಡ ಜನ, ಬಡ ಮಕ್ಕಳು ಒಂದು ಹೂವು ಮಾರೋದಾಗ್ಲಿ, ಒಂದು ತರಕಾರಿ ವ್ಯಾಪಾರ ಮಾಡೋರಾಗ್ಲಿ, ಈಗ ಬಸ್ಸಲ್ಲಿ ಹೋಗ್ತಾ ಇದ್ರು, ಅದು ಒಂದು 100 ರೂಪಾಯಿ ಬಸ್ಸು ಚಾರ್ಜ್ ಆಗೋದು. ಅದು ಶಕ್ತಿ ಯೋಜನೆ ಇದೆಯಲ್ಲ, ಅದು ಭಾಳ ಅವ್ರಿಗೆ ಉಪಯೋಗ ಆಗಿದೆ. ಹಾಗಾಗಿ ಎಲ್ಲ ಎಲ್ಲ ಹೆಣ್ಮಕ್ಳಿಗೂ, ಎಲ್ಲ ವರ್ಗದ ಹೆಣ್ಮಕ್ಳಿಗೂ ಉಪಯೋಗ ಆಗಿದೆ ಇದು. ಬರೀ ಬಡ ಮಕ್ಳಿಗೂ ಮಾಡಿಲ್ಲ, ಎಲ್ಲ ಏನು ವರ್ಕರ್ಸ್ ಇರ್ತಾರೆ, ವುಮೆನ್ಸ್ ಇರ್ತಾರೆ, ವುಮೆನ್ ವರ್ಕರ್ಸ್ ಇರ್ತಾರೆ, ಮತ್ತು ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಅದು ಉಚಿತ ಮಾಡಿರೋದ್ರಿಂದ ಅದು ಭಾಳ ಅನುಕೂಲ ಆಗಿದೆ ಹೆಣ್ಮಕ್ಳಿಗೆ. ಹಾಗಾಗಿ ನಾನು ತುಂಬ ಕೃತಜ್ಞತೆಯಿಂದ ಹೇಳ್ತಾ ಇದ್ದೀನಿ. ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಬಂದಿರೋದು ಈ ಥರ ಯೋಜನೆಗಳು ಕೊಟ್ಟಿರೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಯೋಜನೆಗಳು ಕೊಡಲಿ ಅಂತ ನಾನು ಕೇಳ್ಕೊತೀನಿ ಶ್ರೀ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್.